ಸರ್ಕಾರಕ್ಕೆ, ರೈತರಿಗೆ ಮೋಸ ಮಾಡಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ತುಂಗಭದ್ರಾ ಡ್ಯಾಮಿನ ಗೇಟ್ಗಳನ್ನು ಮಾಡದ ಹಾಗೆ ಕುಳಿತ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ, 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 ತೊಲಗಲಿ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಕಾಂಗ್ರೆಸ್ ತೊಲಗಲಿ, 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 ಕಾಂಗ್ರೆಸ್ ತೊಲಗಲಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಗುಂಡಿಯಿಂದ ಗಂಡಾಂತರ ಸೃಷ್ಟಿಸಿದ ಕಾಂಗ್ರೆಸ್.
ಫಸ್ಟ್ ಗೇಟ್ ಮುರಿದಾಗ ಈ ಕೂಡಲೇ ಎಲ್ಲಾ ಗೇಟ್ಗಳನ್ನ ರಿಪೇರಿ ಮಾಡ್ರಿ ಅಂದ್ರೆ ಮುಂದೆ ನೀರು ಕೊಡಕ್ಕಾಗ್ತದೆ.
ಯಾವುದೇ ಒಂದು ಗುಂಡಿ ಮುಚ್ಚೋದಕ್ಕೆ ಸಹ ಇವತ್ತಿಗೆ ಆಗಿಲ್ಲ. ಯಾಕಂದ್ರೆ ಕೇವಲ ಗ್ಯಾರಂಟಿಗಳ ಭರವಸೆಯನ್ನು ಜನರಿಗೆ ಕೊಟ್ಟು ಸಂತೃಪ್ತಿ ಪಡಿಸುವಂಥದಕ್ಕೆ ಸೀಮಿತವಾಗಿದೆ ಹೊರತು ಈ ಕ್ಷೇತ್ರದ ಅಭಿವೃದ್ಧಿ ಆಗಿರ್ಬೋದು, ರಾಜ್ಯದ ಅಭಿವೃದ್ಧಿಯನ್ನು ನಾವು ಕಾಣ್ತಾ ಇಲ್ಲ. ಹೀಗಾಗಿ ಇವತ್ತ ನಾವು ಭಾರತೀಯ ಜನತಾ ಪಕ್ಷ ಇಡೀ ರಾಜ್ಯದಾದ್ಯಂತ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಇವತ್ತ ಈ ಒಂದು ರಸ್ತಾ ರೋಕ ಮಾಡುವುದರ ಮೂಲಕ ಇವತ್ತ ಈ ಪ್ರತಿಭಟನೆಯನ್ನ ಮಾಡಿ ಇವತ್ತ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡುವಂತ ಕೆಲಸ ಮಾಡ್ತಾ ಇದೆ ಬಂಧುಗಳೇ. ಹೀಗಾಗಿ ಇವತ್ತ ತಕ್ಷಣ ಸರ್ಕಾರ ಈ ರಸ್ತೆಗಳ ರಿಪೇರಿ ಮಾಡುವಂಥದ್ದು, ರಸ್ತೆ ಮರು ನಿರ್ಮಾಣ ಮಾಡುವಂಥದಕ್ಕೆ ಕ್ರಮ ಕೈಗೊಳ್ಳಬೇಕಂತ ಈ ಮೂಲಕ ಒತ್ತಾಯಿಸ್ತೇವೆ. ಮತ್ತು ಇನ್ನೊಂದು, ಇವತ್ತ ನಮ್ಮ ಎಲ್ಲರ ಜೀವನಾಡಿ ಆಗಿರುವಂತಹ ತುಂಗಭದ್ರಾ ಅಣೆಕಟ್ಟು, ಇವತ್ತ ತುಂಗಭದ್ರಾ ಅಣೆಕಟ್ಟ ಎರಡನೇ ಬೆಳೆಗೆ ನೀರಿಲ್ಲ ಅಂತೇಳಿ ಈಗಾಗಲೇ ಸರ್ಕಾರ ಘೋಷಣೆ ಮಾಡಿರುವಂಥದ್ದನ್ನು ನಾವೆಲ್ಲರೂ ಒಕ್ಕೊರಲಿಂದ ಖಂಡಿಸಬೇಕಾಗಿದೆ. ಯಾಕಂದ್ರೆ ಸಾಕಷ್ಟು ಸಮಯ ಇದ್ದಾಗ್ಯೂ ಸಹ ಹೋದ ವರ್ಷ ಆಗಸ್ಟ್ನಲ್ಲಿ 19ನೇ ಕ್ರಸ್ ಗೇಟ್ ಹೋದಾಗ ಇಲ್ಲಿವರೆಗೆ ಆ ಗೇಟನ್ನು, ಒಂದು ಗೇಟನ್ನು ಮಾಡೋದಕ್ಕೂ ಆಗಿಲ್ಲ. ಇವತ್ತು 33 ಗೇಟ್ಗಳನ್ನು ಕೂಡಿಸ್ತೀವಿ, ಎರಡನೇ ಬೆಳೆಗೆ ನೀರು ಕೊಡೋದಿಲ್ಲ, 3 ತಿಂಗಳಲ್ಲಿ ಆ ಕೆಲಸವನ್ನು ಪೂರೈಸ್ತೀವಿ ಅಂತ ಜನರಿಗೆ ಕೇವಲ ಭರವಸೆಯನ್ನು ಕೊಡುವಂಥದ್ದು. ಇದು ನಮಗೆ ಯಾರಿಗೂ ಭರವಸೆ ಇಲ್ಲ. ಹೀಗಾಗಿ ಸರ್ಕಾರ ತಕ್ಷಣ ಆ ಒಂದು ರೈತರಿಗೆ ಎರಡನೇ ಬೆಳೆಗೆ ನೀರು ಕೊಡೋದಕ್ಕೆ ಕ್ರಮ ತೆಗೆದುಕೊಂಡು, ಯಾಕಂದ್ರೆ ಇವತ್ತು ಬಹಳಷ್ಟು ಮುಂದುವರೆದ ತಾಂತ್ರಿಕತೆ ಇದೆ, 3 ತಿಂಗಳಲ್ಲಿ ಗೇಟನ್ನು ಕೂಡಿಸೋದಕ್ಕೆ ಸಾಧ್ಯ ಐತೆ. ನೀವು 3 ಅಲ್ಲ 4 ಟೆಂಡರ್ಗಳನ್ನು ಕರೆದು 5-6 ಏಜೆನ್ಸಿಗಳಿಗೆ ಕೊಟ್ಟು ಇವತ್ತ ಗೇಟ್ಗಳನ್ನು ಕೂಡಿಸ್ಬೋದು. ಆದರೆ ನೀವು ರೈತರ ಮೇಲೆ ದ್ರೋಹ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ನೀವೇನಾದರೂ ಎರಡನೇ ಬೆಳೆಗೆ ರೈತರಿಗೆ ನೀರನ್ನು ಕೊಡದೇ ಇದ್ರ ಇವತ್ತು ಪ್ರತಿಯೊಬ್ಬ ರೈತನ ಒಂದು ಎಕರೆಗೆ 20,000 ರೂಪಾಯಿ ಪರಿಹಾರವನ್ನ ತಾವು ಘೋಷಣೆ ಮಾಡಿದ್ರೆ ಮಾತ್ರ ಇವತ್ತು ನಾವು ರೈತರು ಸುಮ್ಮನೆ ಇರಬೇಕಾಗತ್ತೆ. ಇಲ್ಲದೇ ಇದ್ರೆ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಉಗ್ರವಾದಂತಹ ಹೋರಾಟವನ್ನ ಇವತ್ತು ರೈತರು ಮಾಡಬೇಕಾಗತ್ತ. ಯಾಕಂದ್ರೆ ಇವತ್ತು ಅತಿವೃಷ್ಟಿಯಾಗಿ ಎಲ್ಲ ಕಡೆ ಬೆಳೆಗಳು ಹಾನಿಯಾಗಿರುವುದನ್ನು ನಾವು ಗಮನಿಸ್ತೀವಿ. ಆದ್ರೆ ಇವತ್ತು ಸರ್ಕಾರ ಇನ್ನೂವರೆಗೆ ಯಾವುದೇ ಸಮೀಕ್ಷೆ ಇಲ್ಲ, ಪರಿಹಾರ ಕೊಡುವ ಮಾತಿಲ್ಲ. ಹೀಗಾಗಿ ಇಂಥ ಒಂದು ಭ್ರಷ್ಟ ಸರ್ಕಾರ, ಕೇವಲ ಭ್ರಷ್ಟಾಚಾರದಲ್ಲಿ ಮುಳುಗಿರುವಂತಹ ಸರ್ಕಾರವನ್ನ ನಾವೆಲ್ಲರೂ ಕಿತ್ತೊಗಿಬೇಕಾಗಿದೆ. ಇವತ್ತ ಬಹಳ ಸಮಸ್ಯೆಗಳನ್ನ ಇವತ್ತ ಇಡೀ ಕ್ಷೇತ್ರ ಅನುಭವಿಸ್ತಾ ಇದೆ. ಇವತ್ತು ಕುಡಿಯುವ ನೀರಿನ ಕೆರೆಗಳ ಒಂದು ಅಭಿವೃದ್ಧಿಗಾಗಿ ಇವತ್ತು ನಾವು ಹಿಂದೆ ಏನು 500 ಕೋಟಿ ರೂಪಾಯಿಗಳ ಅನುದಾನವನ್ನು ತಂದಿವೆ. ಇವತ್ತು ಆ ಕೆಲಸ ಕಾಮಗಾರಿಗಳು ಆಗ್ತಾ ಇಲ್ಲ, 2.5 ವರ್ಷ ಆದ್ರು. ಮತ್ತು ನಾವು ತಂದಿರುವಂತಹ ಬಹಳಷ್ಟು ಅನುದಾನಗಳ ಕಾಮಗಾರಿ 4 ವರ್ಷ ಆದ್ರೆ ಮುಗ್ಸಕ್ಕಾಗಿಲ್ಲ. ಇವತ್ತ ಮಾನ್ಯ ಶಾಸಕರು ಇದನ್ನ ಗಮನಿಸಬೇಕು. ಯಾಕಂದ್ರೆ ನಿಮ್ಮ ಯೋಗ್ಯತೆ ಎಷ್ಟಿದೆ, ನೀವು ಏನು ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದೀರಿ, ಇವತ್ತು ಅಧಿಕಾರಿಗಳ ಮೇಲೆ ನಿಮ್ಮ ನಿಯಂತ್ರಣ ಏನೈತೆ ಎಂಬುದನ್ನು ನೀವು ಗಮನಿಸ್ಕೊಳ್ಬೇಕು. ಕೇವಲ ಭ್ರಷ್ಟಾಚಾರದಲ್ಲಿ ಕ್ಷೇತ್ರದಲ್ಲಿ ಅಕ್ರಮ ಚಟುವಟಿಕೆಗಳಿಗೆ ಪ್ರೋತ್ಸಾಹವನ್ನು ಮಾಡೋದನ್ನು ಹೊರತುಪಡಿಸಿದರೆ ಬೇರೆ ಇನ್ನೇನು ನಿಮ್ಮಿಂದ ಮಾಡೋದಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ಬಂಧುಗಳೇ, ಇವತ್ತು ನಾವೆಲ್ಲರೂ ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆ ಕೊಡುವುದರ ಮೂಲಕ ಈ ಒಂದು ತಕ್ಷಣ ಈ ರಸ್ತೆಗಳ ಗುಂಡಿ ಮುಚ್ಚುವಂತ ಕಾರ್ಯ, ರಸ್ತೆಗಳ ಅಭಿವೃದ್ಧಿ ಮಾಡುವಂತ ಕಾರ್ಯವನ್ನು ಕೈಗೊಳ್ಳಬೇಕು. ಮತ್ತು ನಮ್ಮ ತುಂಗಭದ್ರಾ ಎಡದಂಡೆ ವ್ಯಾಪ್ತಿಯ ರೈತರಿಗೆ ಎರಡನೇ ಬೆಳೆಗೆ ನೀರನ್ನಾದರೂ ಕೊಡಬೇಕು, ಇಲ್ಲದೇ ಇದ್ರೆ ಪರಿಹಾರವನ್ನಾದರೂ ಕೊಡಬೇಕು ಅಂತೇಳಿ ಈ ಮೂಲಕ ಮಸ್ಕಿ ಭಾರತೀಯ ಜನತಾ ಪಕ್ಷದ ಮಂಡಲದ ವತಿಯಿಂದ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಮತ್ತು ಇವತ್ತ ಈಗಾಗಲೇ ಬಹಳಷ್ಟು ಕೆರೆಗಳ ಒಂದು ಮೇಂಟೆನೆನ್ಸ್ ಮಾನ್ಯ ಶಾಸಕರ ತಮ್ಮನವರು ಅವರೇ ಮಾಡ್ತಾರೆ. ಸರಿಯಾಗಿ ನೀರು ಕೊಡ್ತಾ ಇಲ್ಲ, ಬಹಳಷ್ಟು ಹಳ್ಳಿಗಳಿಗೆ ನೀರೇ ತಲುಪ್ತಾ ಇಲ್ಲ. ನಾವು ಇದ್ದಾಗ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗಳನ್ನು ಮಾಡಿ ಸುಮಾರು ಹಳ್ಳಿಗಳಿಗೆ ನೀರನ್ನು ಕೊಟ್ಟರೆ ಇವತ್ತು ನೀರು ತಲುಪದೇ ಇರುವಂತಹ ಪರಿಸ್ಥಿತಿ. ಹೀಗಾಗಿ ಇವೆಲ್ಲವಕ್ಕೂ ತಕ್ಷಣ ಸರ್ಕಾರ ಗಮನ ಕೊಡಬೇಕು. ಮತ್ತು ಇವತ್ತ ಮಸ್ಕಿ ಪಟ್ಟಣದಲ್ಲಿ ಇವತ್ತು ಇಲ್ಲದ ಒಂದು ಸಮಸ್ಯೆಯನ್ನ ಈ ಬಸ್ ಸ್ಟ್ಯಾಂಡಿನ ರೈತ ಜನರಿಗೆ ಹುಟ್ಟು ಹಾಕಿರುವಂಥದ್ದು. ಇವತ್ತು ಕೇವಲ ಟ್ರಾಫಿಕ್ ಜಾಮ್ ಆಗುತ್ತಂತೇಳಿ ಯಾವುದೋ ಒಂದು ನೆವವನ್ನು ತೆಗೆದುಕೊಂಡು ಅದಕ್ಕೆ ಇದ್ರ ಹಿಂದೆ ಯಾರು ಕುಮ್ಮಕ್ಕೈತೋ ಗೊತ್ತಿಲ್ಲ. ಇವತ್ತು ಇಲ್ಲಿರುವಂತ ಬಡವರ ಸಣ್ಣ ವ್ಯಾಪಾರಸ್ಥರಿಗೆ ಬಹಳ ಒಂದು ದೊಡ್ಡ ಸಮಸ್ಯೆಯನ್ನು ಉದ್ಭವ ಮಾಡಿರುವಂಥದ್ದು. ಅದು ಸಹ ತಕ್ಷಣ ನಾವು ಈಗಾಗಲೇ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮೌಖಿಕವಾಗಿ ಹೇಳಿದ್ದೇವೆ. ಆದಾಗ್ಯೂ ಸಹ ಅದಕ್ಕೆ ಕ್ರಮ ಕೈಗೊಳ್ತಾ ಇಲ್ಲ. ಅದನ್ನು ಸಹ ತಕ್ಷಣ ಕ್ರಮ ಕೈಗೊಂಡು ಮೂಲವಾಗಿ ಇವತ್ತು ಪುರಾತನವಾಗಿ ನಿಲ್ಲಿಸುವಂಥ ಬಸ್ ನಿಲ್ದಾಣದಲ್ಲಿ ಬಸ್ಗಳನ್ನು ನಿಲ್ಲಿಸೋದಕ್ಕೆ ಕ್ರಮ ಕೈಗೊಳ್ಳಬೇಕು. ಇಲ್ಲದೇ ಇದ್ರೆ ಇವತ್ತ ನಾವೆಲ್ಲರೂ ಹೆಚ್ಚಿನ ಒಂದು ಪ್ರತಿಭಟನೆಗೆ ಇಳಿಬೇಕಾಗತ್ತಂಬ ಮಾತನ್ನ ಹೇಳ್ತಾ, ಇವತ್ತು ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಇವತ್ತ ಇವು ಒಂದು ದಿನದ ಪ್ರತಿಭಟನೆ ಅಲ್ಲ, ಇನ್ಮೇಲೆ ಈ ಸರ್ಕಾರ ಕಿತ್ತು ಒಗೆಯುವವರೆಗೂ ನೀವೆಲ್ಲರೂ ಜಾಗೃತರಾಗಬೇಕು. ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಪ್ರತಿಭಟನೆ ಆಗಬೇಕು. ಪ್ರತಿ ಹಳ್ಳಿಯಲ್ಲಿ ಇವತ್ತು ಅವರಿಗೆ ಎಚ್ಚರಿಕೆಯನ್ನು ಕೊಡುವಂತ ಕೆಲಸ ಮಾಡ್ಬೇಕಂತ ನಿಮ್ಮೆಲ್ಲರಲ್ಲಿ ವಿನಂತಿಸ್ಕೊಳ್ತಾ ನನ್ನ ಎರಡು ಮಾತು.